ಜಗತ್ತಿಗೆ ಸತ್ಯ ಮತ್ತು ಅಹಿಂಸಾ ಮಾರ್ಗವನ್ನು ತೋರಿದ ಮಹಾನ್ ಚೇತನ ಮಾನವತಾವಾದಿ ಮಹಾತ್ಮ ಗಾಂಧೀಜಿಯವರು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಖಚಿತವಾದ ಅಹಿಂಸಾತ್ಮಕ ಸ್ವರೂಪವನ್ನು ತಂದುಕೊಟ್ಟವರು ಗಾಂಧೀಜಿ. ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದ ಬ್ರಿಟಿಷ್ ಆಡಳಿತವನ್ನು ಸತ್ಯ, ಅಹಿಂಸೆ, ಉಪವಾಸ, ಅಸಹಕಾರ ಎಂಬ ಮಾಂತ್ರಿಕ ಆಯುಧಗಳನ್ನು ಬಳಸಿ ಸತ್ಯಾಗ್ರಹ ಎಂಬ ಅಹಿಂಸಾತ್ಮಕ ಹೋರಾಟದ ಮೂಲಕ ಮಣಿಸಿ ಭಾರತವನ್ನು ಸ್ವತಂತ್ರಗೊಳಿಸಿದ ಹೆಗ್ಗಳಿಕೆ ಗಾಂಧೀಜಿಯವರದು. ಅಹಿಂಸೆ ಮನುಕುಲದ ಅತ್ಯಂತ ದೊಡ್ಡ ಶಕ್ತಿಯಾಗಿದೆ. ಇದು ಮನುಷ್ಯನು ಜಾಣ್ಮೆಯಿಂದ ರೂಪಿಸಿದ ವಿನಾಶದ ಅತ್ಯಂತ ಶಕ್ತಿಶಾಲಿ ಅಸ್ತ್ರಕ್ಕಿಂತ ಪ್ರಬಲವಾಗಿದೆ ಎಂದರು ಗಾಂಧೀಜಿ. ಗಾಂಧೀಜಿಯವರ ಅಹಿಂಸಾ ಪರಿಕಲ್ಪನೆಯು ದೈಹಿಕ ಹಿಂಸೆ ಮಾಡದಿರುವುದಷ್ಟೇ ಆಗಿರದೆ ದ್ವೇಷ ಮತ್ತು ಕೆಟ್ಟ ಆಲೋಚನೆಗಳನ್ನು ಮಾಡದಿರುವುದೂ ಆಗಿದೆ. ಗಾಂಧೀಜಿಯವರ ಪ್ರಕಾರ ಅಹಿಂಸಾ ಎಂದರೆ ಅಗಾಧವಾದ ಪ್ರೀತಿ ಮತ್ತು ಮೈತ್ರಿ. ತನ್ನ ಸುತ್ತಲಿನ ಚರಾಚರ ಪ್ರಪಂಚದ ಜೊತೆಗೆ ನಮಗಿರುವ ಅವಿನಾಭಾವ ಸಂಬಂಧ ಮತ್ತು ಅದರ ಅರಿವು. ಅಹಿಂಸಾ ಎಂದರೆ ಕಾಯಕದ ಬಗ್ಗೆ ನಮಗಿರಬೇಕಾದ ನಿಷ್ಠೆ ಮತ್ತು ಶಿಸ್ತು. ಅಹಿಂಸಾ ಎಂದರೆ ಸತ್ಯದ ಪರವಾಗಿ ದಿಟ್ಟತನದಿಂದ ನಿಲ್ಲುವ ಸ್ಥೈರ್ಯ. ಅಹಿಂಸಾ ಎಂದರೆ ದೈಹಿಕ ಶ್ರಮ, ಉಪವಾಸ ಮತ್ತು ಪ್ರಾರ್ಥನೆಯ ಮೂಲಕ ದೇಹ ಮತ್ತು ಮನಸ್ಸನ್ನು ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬಲಿಷ್ಠಗೊಳಿಸುವ ಕ್ರಿಯೆ. ಈ ಹಿನ್ನೆಲೆಯಲ್ಲಿ ಗಾಂಧೀಜಿಯವರು ಅಹಿಂಸಾ ಮಾರ್ಗವನ್ನು ಬಲಗೊಳಿಸಲು ಸರ್ವೋದಯ, ಸ್ವರಾಜ್, ಸ್ವದೇಶಿ ಮತ್ತು ಸತ್ಯಾಗ್ರಹಗಳನ್ನು ರೂಪಿಸಿದ್ದರು. ಅಹಿಂಸಾ ಮಾರ್ಗವು ಹೇಡಿತನದ ಮಾರ್ಗವಲ್ಲ. ಹೋರಾಟದ ಹಾದಿಯಲ್ಲಿ ಅಹಿಂಸಾ ಎಂಬುದು ಧೀರ ನಡೆಯ ನೇರದಾರಿ. ಅಹಿಂಸಾ ಗಟ್ಟಿ ಮನೋಸ್ಥೈರ್ಯ ಉಳ್ಳ ಧೀರರ ಅಸ್ತ್ರ ಎಂದಿರುವವರು ಗಾಂಧೀಜಿ. ಅಹಿಂಸೆ ಎಂಬುದು ಮೇಲಿನಿಂದ ಇಳಿದದ್ದೇನಲ್ಲ. ಅಹಿಂಸೆ ಎಂಬುದು ಈ ನೆಲದಿಂದಲೇ ಮೂಡಿದ್ದು. ಬಾಲ್ಯದಲ್ಲಿ ತಾವು ನೋಡಿದ ಸತ್ಯ ಹರಿಶ್ಚಂದ್ರ ನಾಟಕ ಮತ್ತು ತಾವು ಹುಟ್ಟಿದ ಗುಜರಾತಿನಲ್ಲಿ ಇರುವ ಜೈನ ಧರ್ಮ ಸತ್ಯ ಮತ್ತು ಅಹಿಂಸೆಯ ಬಗ್ಗೆ ತಮ್ಮ ಮೇಲೆ ಗಾಢ ಪ್ರಭಾವವನ್ನು ಬೀರಿರುವುದಾಗಿ ಗಾಂಧೀಜಿ ನಂಬಿದ್ದರು. ತಾವು ನೂಲುವ ಚರಕ ಮತ್ತು ಅಹಿಂಸೆಗೆ ಬೇರ್ಪಡಿಸಲಾರದ ನಂಟಿದೆ. ಆಯುಧಗಳು ಹಿಂಸೆಯನ್ನು ಪ್ರತಿಫಲಿಸುವಂತೆ ಚರಕವು ಅಹಿಂಸೆಯನ್ನು ಪ್ರತಿನಿಧಿಸುತ್ತವೆ. ಅಹಿಂಸೆಯು ನೈತಿಕ ಬಲದಿಂದ ಬರುವಂತಹುದು. ನೈತಿಕ ಬಲವನ್ನು ನಾವು ಚರಕಾಗೆ ಧಾರೆ ಎರೆಯಬೇಕಿದೆ. ಚರಕಾದಲ್ಲಿ ನೂಲುವುದೆಂದರೆ ಅದೊಂದು ಧ್ಯಾನ.
ಆಧ್ಯಾತ್ಮದ ಸ್ಪರ್ಶ ಎಂದು ನಂಬಿದ್ದರು ಗಾಂಧೀಜಿ. ಗಾಂಧೀಜಿಯವರು ಚರಕಾದಲ್ಲಿ ನೂಲುವುದನ್ನು ಪ್ರೀತಿಸಿದಷ್ಟೇ ಸಹಜವಾಗಿ ಚಪ್ಪಲಿ ತಯಾರಿಸುವುದರಲ್ಲೂ ತೊಡಗಿಸಿಕೊಳ್ಳುತ್ತಿದ್ದರು. ಅದಕ್ಕಾಗಿ ಅವರು ಕೊಂದ ಪ್ರಾಣಿಗಳ ಚರ್ಮವನ್ನು ಬಳಸದೆ ಸ್ವಾಭಾವಿಕವಾಗಿ ಸತ್ತ ಪ್ರಾಣಿಗಳ ಚರ್ಮವನ್ನು ಮಾತ್ರ ಬಳಸುತ್ತಿದ್ದರು. ಅಂತಹ ಚರ್ಮದಿಂದ ಮಾಡಿದ ಚಪ್ಪಲಿಗಳನ್ನು ಅಹಿಂಸಕ ಚಪ್ಪಲಿಗಳು ಎಂದು ಕರೆದರು. ಗಾಂಧೀಜಿಯವರು ತಾವು ರೂಪಿಸಿದ ಎಲ್ಲಾ ಚಳುವಳಿಗಳನ್ನು, ಸತ್ಯಾಗ್ರಹಗಳು ಮತ್ತು ಹೋರಾಟಗಳನ್ನು ಅಹಿಂಸಾತ್ಮಕ ಮಾರ್ಗದಲ್ಲಿಯೇ ನಡೆಸಿ ಯಶಸ್ಸು ಕಂಡರು. ಸತ್ಯ ಮತ್ತು ಅಹಿಂಸೆಯನ್ನು ಗಾಂಧೀಜಿ ಬೇರೆ ಬೇರೆಯಾಗಿ ನೋಡಲಿಲ್ಲ. ಇವೆರಡೂ ಪರಸ್ಪರ ಪೂರಕವಾಗಿರುವಂಥವು. ನಮ್ಮ ಚಿಂತನೆಗಳಲ್ಲಿ, ನಡೆನುಡಿಗಳಲ್ಲಿ ನಾವು ಸಂಪೂರ್ಣವಾಗಿ ಅಹಿಂಸಾತ್ಮಕವಾಗಿ ಇಲ್ಲವಾದರೆ ನಾವು ಬಲಿಷ್ಠರಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದರು. ಸತ್ಯ ಮತ್ತು ಅಹಿಂಸಾ ಗಾಂಧೀಜಿಯವರ ಉಸಿರಾಗಿದ್ದವು. ಜಗತ್ತಿನಲ್ಲಿ ಇಂದು ಅಪಾರವಾದ ಹಿಂಸೆ, ಕ್ರೌರ್ಯ ತಾಂಡವವಾಡುತ್ತಿರುವ ಈ ದಿನಗಳಲ್ಲಿ ಮನುಕುಲದ ಉಳಿವಿಗಾಗಿ, ಎಲ್ಲರ ಘನತೆಯ ಬದುಕಿಗಾಗಿ ನಾವು ಗಾಂಧೀಜಿಯವರು ರೂಪಿಸಿದ ಅಹಿಂಸಾ ಮಾರ್ಗವನ್ನು, ಅವರ ಬದುಕನ್ನು, ಅವರ ಸರಳತೆಯನ್ನು ಅವಶ್ಯಕವಾಗಿ ಅನುಸರಿಸಬೇಕಾಗಿದೆ ಮತ್ತು ಯುವಜನತೆಗೆ ತಿಳಿಸಿಕೊಡಬೇಕಾದ ಅಗತ್ಯವಿದೆ.